ಯಾಕೆ ನಾವು ಬಿಜೆಪಿ ತತ್ವ ಸಿದ್ಧಾಂತ ಎಲ್ಲವನ್ನು ನಂಬ್ಕೊಂಡ್ ಬಂದಿದ್ದೀವಿ. ಯಾರೇ ನಿಂತ್ಕೊಂಡ್ರು ಬಿಜೆಪಿ ಬಿಜೆಪಿ ಅಂತ ಓಟ್ ಹಾಕೋದಿವಿ. ಈ ಸಾರಿ ಏನಾರ Pratap Simha ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನಾನು ಓಟ್ ಹಾಕೋದು ನೋಟಕ್ಕೆ. ಮಹಾರಾಜರು ನಾವು ದೇವ್ರ ತರ ನೋಡ್ತೀವಿ. ದೇವ್ರು ಎಲ್ಲಿರ್ಬೇಕು? ದೇವ್ರ ಮನೇಲಿ ಇರ್ಬೇಕು. ನಾವ್ ಇಲ್ಲಿಂದಾನೆ ಕೈ ಮುಗಿತೀವಿ, ಆ ದೇವ್ರ ತರ ನೋಡ್ತೀವಿ ನಾವು. ದೇವ್ರು ದೇವ್ರ ಮನೇಲಿ ಇರ್ಲಿ ಸರ್. ನಮಗ್ ನಮ್ಮ ಮನೆ ಮಾಡೋ ಕೆಲಸ ಮಾಡೋನ್ ಬೇಕು ಸರ್. ಯಾರಾದ್ರೂ ಹೋಗ್ಬೇಕು ಜನಗಳು. Mysuru ಜನಕ್ಕೆ ಅನ್ಯಾಯ ಸರ್ ಇದು. ಮಹಾರಾಜರ ಹತ್ರ ಹೋಗ್ಬಿಟ್ಟು ನನಗೆ ಅದನ್ನ ಮಾಡ್ಕೊಡಿ ಇದನ್ನ ಮಾಡ್ಕೊಡಿ, ಮಹಾರಾಜರು ರೋಡಿಗೆ ಬಂದ್ಬಿಟ್ಟು ನನ್ಗೆ ಓಟ್ ಹಾಕಿ ಕೈ ಮುಗಿದು ಮತ್ತೆ ಭಿಕ್ಷೆ ಬೇಡಕ್ಕಾಗತ್ತಾ ಸರ್? ನಮಗ್ ಬೇಕಾಗಿರೋದು ಬರೀ ಕೆಲ್ಸಕಾರ. ಆ ಕೆಲ್ಸಕಾರ Pratap Simha ಬರ್ಲಿ. ನಾವೆಲ್ಲ ನಮ್ಮ ಸ್ವಂತ ದುಡ್ಡು ಹಾಕೊಂಡು ಮೂರು ಲಕ್ಷ ನಾಲ್ಕು ಲಕ್ಷ ಲೀಡಲ್ಲಿ Pratap Simha ನ ಗೆಲ್ಸೋದು ನಮ್ಮ ಕರ್ತವ್ಯ
ರಾಜ್ಯದಲ್ಲಿ ಇಪ್ಪತ್ತೆಂಟು ಸಂಸದರಿದ್ದೀವಿ. ಸಂಸದರಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿರೋಂಥ ವ್ಯಕ್ತಿ ಯಾರು ಇದ್ರೆ ಅದು Pratap Simha ಅವರು. ಇದೇ Mysuru ಭಾಗದಲ್ಲಿ ಇವತ್ತು ಎರಡ್ ಸಾವಿರದ ಹದಿನಾರಕ್ಕೆ ಹಿಂದಿನ ತಗೊಂಡ್ರೆ ನಿಮ್ಗೆ ಸಂಸದರು ಅಂತ ಹೆಸರು ಮಾತ್ರ ಇರ್ತಿದ್ರು. ಆದ್ರೆ ಸಂಸದರು ಏನ್ ಕೆಲಸ ಮಾಡ್ಬೇಕು ಅಂತ ತೋರ್ಸ್ಕೊಡಕ್ ಬರ್ಬೇಕಾಗಿತ್ತು ಯಾರು ಅಂದ್ರೆ Pratap Simha ಅವ್ರು ತೋರ್ಸ್ಕೊಡ್ಬೇಕಾಗಿತ್ತು. ಆ ರೀತಿ ಕೆಲಸ ಮಾಡಿರೋಂಥ ವ್ಯಕ್ತಿಗೆ ಇವತ್ತು ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ಇಡೀ ರಾಜ್ಯದ ಜನತೆಯ ಯುವಕರಿಗೆ ಮತ್ತು ಬೇರೆ ಬೇರೆ ರಾಜಕೀಯವಾಗಿ ಪ್ರವೇಶ ಮಾಡಬೇಕು ಅಂತ ಇರ್ತಿರುವಂತ ವ್ಯಕ್ತಿಗಳಿಗೆ ಏನ್ ಸಂದೇಶ ಕೊಡ್ಬೇಕು ಅಂತ ಹೊರಟಿದ್ದಾರೆ ಅಂತ ಗೊತ್ತಿಲ್ಲ.
ಸಮಸ್ಯೆಗಳನ್ನ ಎತ್ಕೊಂಡು ಹೋದವ್ರಿಗೆ ನೀನು ಯಾವ ಪಕ್ಷ, ನೀನು ಯಾವ ಧರ್ಮ, ನೀನು ಯಾವ ಜಾತಿ, ಇದು ಯಾವ ಪ್ರಶ್ನೆಗಳನ್ನು ಕೇಳಿದೆ, ಇದು ಯಾವ್ದು ಮಾನದಂಡ ಇಲ್ದೇನೆ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಸ್ಪಂದಿಸಿದ್ದಾರೆ. ರಾಜರು ರಾಜರಾಗೇ ಇರಬೇಕು, ರಾಜರಿಗಿಂತ ಕೆಳಗೆ ಇರತಕ್ಕಂಥದ್ದು ಮಂತ್ರಿ ಸ್ಥಾನ ಅಥವಾ ಈ ಒಂದು ರಾಜಕೀಯ ವ್ಯವಸ್ಥೆ. ಇದ್ರಾಗ ರಾಜಕೀಯ ವ್ಯವಸ್ಥೆ ಬರಲೇಬಾರದು. ಅವರು Pratap Simha ಅವರು ಯಾರನ್ನು ಭೇದ ಭಾವ ಮಾಡ್ದೇನೆ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ನಮಗೆ Pratap Simha ಅವರು ಈ ಕ್ಷೇತ್ರಕ್ಕೆ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ಒಬ್ಬ ಸಂಸದರು ನಮ್ಮ Mysuru ಭಾಗಕ್ಕೆ ಕೊಟ್ಟಿರೋ ಅಂತ ಕೊಡುಗೆಗಳು, ಅವ್ರು ತಂದಿರೋ ಅಂತ ಪ್ರಾಜೆಕ್ಟ್ಗಳು ಇವತ್ತು ಕೂಡ ಜನರ ಮನಸ್ಸಲ್ಲಿ, ಪ್ರತಿಯೊಬ್ಬರು ಮನಸ್ಸಲ್ಲಿ ಉಳಿದಿರೋ ಅಂಥದ್ದು. ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾರ ಅಂತ Pratap Simha ಗೆ Mysuru ಭಾಗದಲ್ಲಿ ಟಿಕೆಟ್ ಕೊಡಲಿಲ್ಲ ಅಂತಂದ್ರೆ ಇದು Mysuru ಭಾಗದ ಜನರು ಸೋಲು, ಬೇರೆಯವ್ರ ಸೋಲಲ್ಲ. ಬರೀ ಎಂ ಪಿ ಆಗಿ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಇನ್ನೇನಾದ್ರೂ ಮಿನಿಸ್ಟರ್ ಆಗಿ ಅಥವಾ ಏನಾದ್ರೂ ಸಿ ಎಂ ಆಗಿ ಆ ರೀತಿ ಆಗಿದ್ರೆ ಇಡೀ ರಾಜ್ಯಕ್ಕೆ ಅಭಿವೃದ್ಧಿಯಾಗಿ ಒಬ್ಬನೇ ವ್ಯಕ್ತಿ ಕೆಲಸ ಮಾಡ್ತಿದ್ದವನಂತ Pratap Simha ಅವರು.
ತನ್ನ ಹತ್ತು ವರ್ಷ ಸಾಧನೆ, ಎಪ್ಪತ್ತು ಕೆಲಸಗಳು Mysuru ಇಗೆ ಬಂದಂಥ ಎಪ್ಪತ್ತು ಕೆಲಸಗಳನ್ನ ಕೊಟ್ಬಿಟ್ಟು ನಾ ಈ ಕೆಲಸ ಮಾಡಿದ್ದೀನಿ ಓಟ್ ಹಾಕಿ ಅಂತ ಜನಗಳ ಮುಂದೆ ಹೋಯ್ತಾವ್ರೆ. ನಮ್ದು ಒಂದು ಒಂದೇ ಸರ್, ದೇಶಕ್ಕಾಗಿ ಮೋದಿ, Mysuru ಇಗಾಗಿ Pratap Simha ಅಂತೇಳಿ ನಾವು ಒಂದೇ ಇದ್ರಲ್ಲಿ ಕೇಳ್ತಾ ಇರೋದು. ನಾವೇನು ಕೇಳ್ತಾ ಇದ್ದೀವಿ
ಸರ್. ನಮಗೂ ಒಂದೇ ಸರ್. ನನಗೆ ಹದಿನೆಂಟು ವರ್ಷ ಆದಾಗ್ಲಿಂದ ಇದುವರೆಗೆ ಯಾವ ಯಾವ ಎಲೆಕ್ಷನ್ ಆಗಿದೆಯೋ ಎಲ್ಲ ಎಲೆಕ್ಷನ್ ಅಲ್ಲಿ ನಾನು ಓಟ್ ಹಾಕಿರೋದು ಬಿಜೆಪಿಗೆ. ಯಾಕೆ ನಾವು ಬಿಜೆಪಿ ತತ್ವ ಸಿದ್ಧಾಂತ ಎಲ್ಲವನ್ನು ನಂಬ್ಕೊಂಡ್ ಬಂದಿದ್ದೀವಿ. ಯಾರೇ ನಿಂತ್ಕೊಂಡ್ರು ಬಿಜೆಪಿ ಬಿಜೆಪಿ ಅಂತ ಓಟ್ ಹಾಕೋದಿವಿ. ಈ ಸಾರಿ ಏನಾರ Pratap Simha ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನಾನು ಓಟ್ ಹಾಕೋದು ನೋಟಕ್ಕೆ. ನನ್ನ ಓಟು ನೋಟ, Pratap Simha ಟಿಕೆಟ್ ಇಲ್ಲ ಅಂದ್ರೆ ನನ್ನ ಮಾತು ವೆರಿ ಕ್ಲಿಯರ್ ಸರ್. ಮಹಾರಾಜರು ನಾವು ದೇವ್ರ ತರ ನೋಡ್ತೀವಿ. ದೇವ್ರು ಎಲ್ಲಿರ್ಬೇಕು? ದೇವ್ರ ಮನೇಲಿ ಇರ್ಬೇಕು. ನಮ್ಗೆ ಅಪಾರ ಗೌರವ ಮಹಾರಾಜರು ಅಂದ್ರೆ. ಮಹಾರಾಜರು ಮಹಾರಾಜರ ಕುಟುಂಬ Mysuru ಇಗೆ ಮಾಡಿರೋ ಕೊಡುಗೆ ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅದಕ್ಕೆ ನಾವು ಇಲ್ಲಿಂದನೇ ಕೈ ಮುಗಿತೀವಿ, ಆ ದೇವ್ರ ತರ ನೋಡ್ತೀವಿ ನಾವು. ದೇವ್ರು ದೇವ್ರ ಮನೇಲಿ ಇರ್ಲಿ ಸರ್, ನಮಗ್ ನಮ್ಮ ಮನೆ ಮಾಡೋ ಕೆಲಸ ಮಾಡೋನ್ ಬೇಕು ಸರ್. Mysuru ಅಭಿವೃದ್ಧಿ ಮಾಡೋ ಕೆಲ್ಸಕಾರ ಬೇಕು. Mysuru ಅಭಿವೃದ್ಧಿ ಮಾಡೋ ಕೆಲ್ಸಕಾರ ಬಿಟ್ಬಿಟ್ಟು ರಾಜರ ಹತ್ರ ಹೋಗಕ್ಕಾಗುತ್ತಾ ಸರ್? ನನ್ಗೊಂದು ಫೋನ್ ಮಾಡಿಸಿ, ನಂಗೊಂದು ಲೆಟರ್ ಹಾಕೊಡಿ, ನನ್ಗೆ ಆ ಸಮಸ್ಯೆ ಇದೆ, ನನಗೊಂದು ಪೇಷಂಟ್ ಆಗಿದ್ದೀನಿ ಹಾಸ್ಪಿಟಲ್ ಡಿಸ್ಕೌಂಟ್ ಮಾಡಿಸಿ, ನನಗೆ ಪೊಲೀಸ್ ಸ್ಟೇಷನ್ ಪ್ರಾಬ್ಲಮ್ ಇದೆ, ಯಾರಾದ್ರೂ ಹೋಗ್ಲಿ ಸರ್, ಯಾರಾದ್ರೂ ಹೋಗ್ಬೇಕು ಜನಗಳು. Mysuru ಜನಕ್ಕೆ ಅನ್ಯಾಯ ಸರ್ ಇದು. ಮಹಾರಾಜರ ಹತ್ರ ಹೋಗ್ಬಿಟ್ಟು ನನಗೆ ಅದನ್ನ ಮಾಡ್ಕೊಡಿ ಇದನ್ನ ಮಾಡ್ಕೊಡಿ, ಮಹಾರಾಜರು ರೋಡಿಗೆ ಬಂದ್ಬಿಟ್ಟು ನನ್ಗೆ ಓಟ್ ಹಾಕಿ ಕೈ ಮುಗಿದು ಮತ ಮತ ಭಿಕ್ಷೆ ಬೇಡಕ್ಕಾಗತ್ತಾ ಸರ್? ಮಹಾರಾಜರು ದೇವರು ಸರ್, ದೇವ್ರು ಬೀದಿಗೆ ಇಳಿಬಾರ್ದು ಸರ್. ದೇವರು ಬೀದಿಗೆ ಬಂತು ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವದ ಅವಮಾನ ಸರ್ ಅದು. ನಾವು ನಂಬಿರುವಂತ ದೇವರು ದೇವ್ರ ಮನೇಲೇ ಇರ್ಲಿ. ನಮಗ್ ಬೇಕಾಗಿರೋದು ಬರೀ ಕೆಲ್ಸಕಾರ. ಆ ಕೆಲ್ಸಕಾರ Pratap Simha ಬರ್ಲಿ. ನಾವೆಲ್ಲ ನಮ್ಮ ಸ್ವಂತ ದುಡ್ಡು ಹಾಕೊಂಡು ಮೂರು ಲಕ್ಷ ನಾಲ್ಕು ಲಕ್ಷ ಲೀಡಲ್ಲಿ Pratap Simha ನ ಗೆಲ್ಸೋದು ನಮ್ಮ ಕರ್ತವ್ಯ. ನಾವು ಗೆಲ್ಸೇ ಗೆಲ್ಸಿ Pratap Simha ನ, Pratap Simha ಟಿಕೆಟ್ ಕೊಡೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಷ್ಟೇ.
ಇವತ್ತು ಏನು Pratap Simha ಅವರ ಬೆಂಬಲಿಗರ ಅಂತ ಹೋರಾಟ ಮಾಡ್ತಿದೀವಿ ಅಂತಂದ್ರೆ ಒಂದೇ ಉದ್ದೇಶ, ನಾವು ಬೇರೆ ದೇಶದ ಬಗ್ಗೆ ಮಾತಾಡೋ ಅವಶ್ಯಕತೆ ಇಲ್ಲ. ರಾಜ್ಯದಲ್ಲಿ ಇಪ್ಪತ್ತೆಂಟು ವಿಧಾನಸಭಾ ಸಂಸದರಿದ್ದೀವಿ. ಸಂಸದರಲ್ಲಿ ಅತಿ ಹೆಚ್ಚು ಕೆಲಸ ಮಾಡಿರೋಂಥ ವ್ಯಕ್ತಿ ಯಾರು ಇದ್ರೆ ಅದು Pratap Simha ಅವರು. ವ್ಯಕ್ತಿ ನೋಡ್ಬೇಡಿ, ದಯವಿಟ್ಟು ಅವ್ರ ಕೆಲಸ ಮಾಡಿರುವಂತ ಕೆಲಸವನ್ನು ನೋಡ್ಬೇಕು, ಅವ್ರಿಗೆ ಆ ಮೂಲಕ ಒಂದು ಟಿಕೆಟ್ ನೀಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾವು ಇವತ್ತು ಹೋರಾಟ ನಡೆಸ್ತಿರೋಂಥದ್ದು. ಇದೇ Mysuru ಭಾಗದಲ್ಲಿ ಇವತ್ತು ಎರಡ್ ಸಾವಿರದ ಹದಿನಾರಕ್ಕೆ ಹಿಂದಿನ ತಗೊಂಡ್ರೆ ನಿಮ್ಗೆ ಸಂಸದರು ಅಂತ ಹೆಸರು ಮಾತ್ರ ಇರ್ತಿದ್ರು. ಆದ್ರೆ ಸಂಸದರು ಏನ್ ಕೆಲಸ ಮಾಡ್ಬೇಕು ಅಂತ ತೋರ್ಸ್ಕೊಡಕ್ ಬರ್ಬೇಕಾಗಿತ್ತು ಯಾರು ಅಂದ್ರೆ Pratap Simha ಅವ್ರು ತೋರ್ಸ್ಕೊಡ್ಬೇಕಾಗಿತ್ತು. ಆ ರೀತಿ ಕೆಲಸ ಮಾಡಿರೋಂಥ ವ್ಯಕ್ತಿಗೆ ಇವತ್ತು ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರೆ ಇಡೀ ರಾಜ್ಯದ ಜನತೆಯ ಯುವಕರಿಗೆ ಮತ್ತು ಬೇರೆ ಬೇರೆ ರಾಜಕೀಯವಾಗಿ ಪ್ರವೇಶ ಮಾಡಬೇಕು ಅಂತ ಇರ್ತಿರುವಂತ ವ್ಯಕ್ತಿಗಳಿಗೆ ಏನ್ ಸಂದೇಶ ಕೊಡ್ಬೇಕು ಅಂತ ಹೊರಟಿದ್ದಾರೆ ಅಂತ ಗೊತ್ತಿಲ್ಲ. ಈ ರೀತಿಯಾದಂತ ಕೆಲಸ ಮಾಡಿರೋ ವ್ಯಕ್ತಿಗೆ ಟಿಕೆಟ್ ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮಂತ ಯುವಕರು ಯಾರು ಸಹ ಸಹ ರಾಜಕೀಯಕ್ಕೆ ಬರಕ್ಕೂ ಇಷ್ಟಪಡಲ್ಲ, ರಾಜಕೀಯದಿಂದ ದೂರ ಉಳಿಬೇಕಾಗಿರ್ತದೆ. ಆದ್ರಿಂದ ಇವತ್ತು Pratap Simha ಅವ್ರಿಗೆ ಟಿಕೆಟ್ ನೀಡುವ ಮೂಲಕ ಅವ್ರಿಗೆ ಮತ್ತೊಮ್ಮೆ ಸಂಸದರಾಗಿ ಕಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ನಮಗೂ ಮನವಿ ಮಾಡ್ಕೋತಾ ಇದೀವಿ. ದಯವಿಟ್ಟು ನರೇಂದ್ರ ಮೋದಿ ಅವರಾಗಿರ್ಬೋದು, ಭಾರತೀಯ ಜನತಾ ಜನತಾ ಪಾರ್ಟಿಯ ಹಿರಿಯ ನಾಯಕರಾಗಿರ್ಬೋದು, ಎಲ್ಲರೂ ಸಹ ಒಗ್ಗೂಟದಿಂದ Pratap Simha ಅವರಿಗೆ ಒಂದು ಈ ಬಾರಿ ಟಿಕೆಟ್ ಕೊಡುವ ಮೂಲಕ ಇಲ್ಲಿ ಸೇರಿರುವಂತ ಎಲ್ಲಾ ಯುವಕರಿಗೂ ಒಳ್ಳೆ ಸಂದೇಶವನ್ನ ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಿದ್ದೀನಿ.
ಸರ್, ಅಭಿವೃದ್ಧಿ ವಿಚಾರ ಅಂತ ಬಂದಾಗ Mysuru ಲ್ಲಿ ಬರೀ ಯಾವುದೇ ಒಂದು ಹೈವೇ ವಿಚಾರ ಅಷ್ಟೇ ಅಲ್ಲ, ಒಂದು ಕಸ ವಿಲೇವಾರಿ ಘಟಕ ಆಗ್ಬೋದು, ಅದನ್ನು ಹೊರತುಪಡಿಸಿ ಕುಡಿಯೋ ನೀರಿನ ವ್ಯವಸ್ಥೆ ಆಗ್ಬೋದು, ಯುವಕರಿಗೆ ಉದ್ಯೋಗ ಅವಕಾಶ ಆಗ್ಬೋದು, I T B ಟಿಗಳನ್ನ ತರೋದ್ರಲ್ಲಾಗ್ಬೋದು, ಎಲ್ಲ ಒಂದು ಆಯಾಮದಲ್ಲೂ ಕೂಡ Pratap Simha ಅವರು ಅವ್ರ ಕರ್ತವ್ಯನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಸಮಸ್ಯೆಗಳನ್ನ ಎತ್ಕೊಂಡು ಹೋದವರಿಗೆ ನೀನು ಯಾವ ಪಕ್ಷ, ನೀನು ಯಾವ ಧರ್ಮ, ನೀನು ಯಾವ ಜಾತಿ, ಇದು ಯಾವ ಪ್ರಶ್ನೆಗಳನ್ನು ಕೇಳಿದೆ, ಇದು ಯಾವುದು ಮಾನದಂಡ ಇಲ್ಲದೇನೆ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಸ್ಪಂದಿಸಿದ್ದಾರೆ. ಈಗ ನಾವು ಕೂಡ ನಾವು ಯಾವ ನಾವಂತೂ ಬಿಜೆಪಿ ಕಾರ್ಯಕರ್ತರಲ್ಲ ಸರ್, ಆದ್ರೆ ಅವರ ಕೆಲಸಗಳನ್ನು ನೋಡಿ, ಅವ್ರೇನು ಅವ್ರು ನಡ್ಕೊಂಡಿರೋಂಥ ರೀತಿ ಮತ್ತೆ ಒಂದು ಕ್ಷೇತ್ರದ ಜನರ ಮೇಲೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ, ಹಗಲು ರಾತ್ರಿಯಿಂದನೇ ಈ Kodagu ಫ್ಲಡ್ ಆದ್ರೂ ಅಷ್ಟೇನೆ ಅವ್ರು ಹೋಗಿ ಯಾವ್ದೋ ಆಫೀಸಲ್ಲಿ ಕೂರಂತಾರಲ್ಲ, ಜನಗಳ ಮಧ್ಯೆ ನಿಂತು ಕೆಲಸ ಮಾಡೋಂಥವ್ರು. ರಾಜರ ಮೇಲೆ ಅವ್ರು ಕೆಲಸ ಮಾಡಲಿಲ್ಲ ಅಂತಂದ್ರೆ ನಮ್ಗೆ ಅವ್ರ ಗೌರವ ಕಮ್ಮಿ ಆಗಲ್ಲ, ಮತ್ತೆ ಅವ್ರನ್ನ ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ನಮ್ಮ ಸ್ನೇಹಿತರು ಹೇಳ್ದಾಗೆ ಅವ್ರು ದೇವರೇನೇನೆ. ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ನಮ್ಗೆ ಹೇಳಿದ ಕೆಲಸ ಮಾಡುವಂತ ಕೆಲಸಗಾರ ಬೇಕೇ ಹೊರತು ರಾಜರು ನಮ್ಗೆ ಅವರ ಗೌರವ ಆಗಿರ್ತದೆ, ಗೌರವನ ಉಳಿಸ್ಕೊಂಡು ಅವರು ಇಲ್ಲಿ ಬರ್ದೇ ಇರ್ತಕ್ಕಂಥದ್ದೇ ಒಳ್ಳೇದು ಅಂತ ಅನ್ಸುತ್ತೆ ಸರ್. ಅವರ ಒಂದು ಘನತೆನೇ ಕಡಿಮೆ ಆಗ್ತದೆ. ರಾಜರು ರಾಜರಾಗೇ ಇರಬೇಕು, ರಾಜರಿಗಿಂತ ಕೆಳಗೆ ಇರ್ತಕ್ಕಂಥದ್ದು ಮಂತ್ರಿ ಸ್ಥಾನ ಅಥವಾ ಈ ಒಂದು ರಾಜಕೀಯ ವ್ಯವಸ್ಥೆ. ಇದ್ರಾಗ ರಾಜಕೀಯ ವ್ಯವಸ್ಥೆ ಬರಲೇಬಾರದು. ಅವರು Pratap Simha ಅವರು ಯಾರನ್ನು ಭೇದ ಭಾವ ಮಾಡ್ದೇನೆ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ನಮಗೆ Pratap Simha ಅವರು ಈ ಕ್ಷೇತ್ರಕ್ಕೆ ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ. ಇನ್ ಕೇಸ್ ಅವ್ರಿಗೆ ಏನಾದ್ರು ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನಮ್ಮ ಮತ ನಮ್ಮದು ನೋಟಾಗಿ ಹಾಕೋದಂತೂ ಖಂಡಿತ.
ನಾವು Pratap Simha ಅವ್ರಿಗೆ ಯಾಕೆ ಟಿಕೆಟ್ ಕೇಳ್ತಾ ಇದ್ದೀವಿ ಅಂತಂದರೆ Mysuru ಅಭಿವೃದ್ಧಿಗೋಸ್ಕರ, ನಮ್ಮ ಹಿಂದುತ್ವಕ್ಕೋಸ್ಕರ. ಇವತ್ತು ಕಳೆದ ಬಾರಿ ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕರಲ್ಲಿ ಬಂದಂಥ ಒಬ್ಬ ಸಂಸದರು ನಮ್ಮ Mysuru ಭಾಗಕ್ಕೆ ಕೊಟ್ಟಿರೋ ಅಂಥ ಕೊಡುಗೆಗಳು, ಅವ್ರು ತಂದಿರೋ ಅಂಥ ಪ್ರಾಜೆಕ್ಟ್ಗಳು ಇವತ್ತು ಕೂಡ ಜನರ ಮನಸ್ಸಲ್ಲಿ, ಪ್ರತಿಯೊಬ್ಬರು ಮನಸ್ಸಲ್ಲಿ ಉಳಿದಿರೋ ಅಂಥದ್ದು. ಟೆನ್ ಲೈನ್ ಹೈವೇ ಇರ್ಬೋದು, ದಡದಕಳ್ಳಹಳ್ಳಿ ಹತ್ರ ಮಾಡ್ತಿರೋಂಥ ಹದಿನೆಂಟು ಎಕರೆ ಕ್ಯಾನ್ಸರ್ ಆಸ್ಪತ್ರೆ ಇರ್ಬೋದು, ರಿಂಗ್ ರೋಡ್ ಇರ್ಬೋದು, ಫೆರಿಫಿಲ್ ರಿಂಗ್ ರೋಡ್ ಇರ್ಬೋದು. ಅದಾದಮೇಲೆ ಇದೇ ನಮ್ಮ ಶ್ರೀವತ್ಸ ಮತ್ತು ರಾಮದಾಸ್ ಅವ್ರ ಜೊತೆ ಸೇರಿ ಕಸ ವಿಲೇವಾರಿ ಘಟಕ ಅದನ್ನ ಅದನ್ನ ಸ್ಥಳಾಂತರ ಮಾಡೋದಿರ್ಬೋದು. ಈ ರೀತಿ ಅನೇಕ ಕೆಲಸಗಳನ್ನ ಮಾಡಿರೋ ಅಂತ ಏಕೈಕ ವ್ಯಕ್ತಿ Pratap Simha. ನಾವು ನಿಂತಿರೋ ಅಂತ ಮೇಲ್ಗಡೆ ಮಾಡಿರೋ ಅಂತ ಇಂಟರ್ ಫ್ಲೈಓವರ್ ಕೂಡ Pratap Simha ಅವ್ರದೇನೆ. ಈಗ ಹುಣಸೂರು ರೋಡ್ ಮಾಡ್ತಿರೋ ಫೋರ್ ಲೈನ್ ಹೈವೇ ಕೂಡ Pratap Simha ಅವರ ಅಂತದೆ. ಮಡಿಕೇರಿ ಕುಶಾಲನಗರ ರೋಡ್ ಮಾಡ್ತಿರೋ ಅಂತೂ Pratap Simha ಅವರೇ. ಎಚ್ ಡಿ ಕೋಟೆ ರೋಡು ಒಂಬೈನೂರ ಹದಿನಾಲ್ಕು ಕೋಟಿ ಬಿಡುಗಡೆ ಮಾಡಿಸ್ತಾ ಇರೋದು Pratap Simha ನೇ. ನಂಜನಗೂಡು ರೋಡ್ ಮಾಡಿಸ್ತಾ ಇರೋದು Pratap Simha ನೇ. ನರಸೀಪುರ ರೋಡ್ ಮಾಡಿಸ್ತಾ ಇರೋದು Pratap Simha ನೇ. ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾರ ಅಂತ Pratap Simha ಗೆ Mysuru ಭಾಗದಲ್ಲಿ ಟಿಕೆಟ್ ಕೊಡಲಿಲ್ಲ ಅಂತಂದ್ರೆ ಇದು Mysuru ಭಾಗದ ಜನರು ಸೋಲು, ಬೇರೆಯವ್ರ ಸೋಲಲ್ಲ. ಈಗ ಮುಂದಿನ ದಿನಗಳಲ್ಲಿ ನಾವೆಲ್ಲ ಕ್ರಿಕೆಟ್ ನೋಡೋದಕ್ಕೆ ಅಂತ ಅಂದ್ಬಿಟ್ಟು ಬೆಂಗಳೂರಿಗೆ ಹೋಗ್ತಾ ಇದ್ವಿ, ಎಲ್ಲೂ ಹೋಗ್ಬೇಡಿ ಇಲ್ಲೇ ಮ್ಯಾಚ್ ನೋಡಿ ಅಂತ ಅಂದ್ಬಿಟ್ಟು ಉಯಿಲಾಡು ಗ್ರಾಮದಲ್ಲಿ ಹತ್ತೊಂಬತ್ತು ಎಕರೆಯಲ್ಲಿ ಕೆಲಸ ಮಾಡ್ತಾ ಇರೋದು ಮ್ಯಾಚ್ ಕ್ರಿಕೆಟ್ ಇದು ಮಾಡೋದಕ್ಕೋಸ್ಕರ ಮಾಡ್ತಾರ ಅಂತ ವ್ಯಕ್ತಿ Pratap Simha ನೇ. ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ, ಉಂಡುವಾಡಿ ಯೋಜನೆ ಇರ್ಬೋದು, ಪ್ರತಿ ಮನೆಗೂ ಕುಡಿಯೋ ನೀರಿನ ಯೋಜನೆ ಇರ್ಬೋದು, ಮನೆ ಮನೆ ಗ್ಯಾಸ್ ಇರ್ಬೋದು, ಈ ರೀತಿ ಪಾಸ್ಪೋರ್ಟ್ ಇರ್ಬೋದು, ಇಷ್ಟೊಂದು ಕೆಲಸಗಳನ್ನ ಹೇಳೋ ಅಂತ ನಾವು ಎದೆ ಎತ್ಕೊಂಡು ನಮ್ಮ ಅಂತ ಬಿ ಜೆ ಪಿ ಕಾರ್ಯಕರ್ತರು ಹೇಳೋ ಅಂತ ಕೆಲಸಗಳನ್ನ ಮಾಡ್ಕೊಟ್ಟಿರೋ ಅಂತ ಏಕೈಕ ಸಂಸದ ನಮ್ಮ Pratap Simha. ಬರೀ ಎಂ ಪಿ ಆಗಿ ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಇನ್ನೇನಾದರೂ ಪ್ರ ಮಿನಿಸ್ಟರ್ ಆಗಿ ಅಥವಾ ಏನಾದರೂ ಸಿ ಎಂ ಆಗಿ ಆ ರೀತಿ ಆಗಿದ್ದರೆ ಇಡೀ ರಾಜ್ಯಕ್ಕೆ ಅಭಿವೃದ್ಧಿಯಾಗಿ ಒಬ್ಬನೇ ವ್ಯಕ್ತಿಯಾಗಿ ಕೆಲಸ ಮಾಡ್ತಿದ್ದವನಂತ Pratap Simha ಅವರು. ಆದ್ರಿಂದ ನಾವು ಕೇಳ್ತಾ ಇರೋದು ನಮ್ಮ Mysuru ಭಾಗದ ಜನತೆ ನಮ್ಮ ಹಿಂದುತ್ವಕ್ಕೋಸ್ಕರ, ನಮ್ಮ ಮತ್ತು ನಮ್ಮ Mysuru ಅಭಿವೃದ್ಧಿಗೋಸ್ಕರ Pratap Simha ಅವರು ಟಿಕೆಟ್ ಕೊಡಿ, ನಮ್ಮ ಕಾರ್ಯಕರ್ತರನ್ನ ಮತ್ತು ಇಡೀ Mysuru ಭಾಗದ ಜನತೆನ ಉಳಿಸ್ಕೊಡಿ ಅಂತ ನಾವು ಈ ಸಂದರ್ಭದಲ್ಲಿ ಕೇಂದ್ರ ಕೇಂದ್ರದಲ್ಲಿರೋ ನಾಯಕರಿಗೆ, ರಾಜ್ಯದಲ್ಲಿರೋ ನಾಯಕರಿಗೆ ಮನವಿ ಮಾಡ್ತೀವಿ.
ಕರ್ನಾಟಕದಲ್ಲಿ ಇರೋ ಅಂಥ ಇಪ್ಪತ್ತೆಂಟು ಎಂ ಪಿಗಳಲ್ಲಿ ಎಲ್ಲರೂ ನಾವು ಈ ಕೆಲಸ ಮಾಡ್ತೀವಿ ಅಂತೇಳಿ ಜನಗಳ ಹತ್ರ ಹೋಗ್ತಾರೆ, ಈ ಕೆಲಸಗಳು ಮಾಡ್ತೀವಿ, ನೀವು ಓಟ್ ಹಾಕಿ ಗೆಲ್ಸಿದ್ರೆ ನಮ್ಮನ್ನ ಈ ಕೆಲಸ ಮಾಡ್ತೀವಿ ಅಂತೇಳಿ. ಆದರೆ Pratap Simha ಅವರು ತನ್ನ ಹತ್ತು ವರ್ಷ ಸಾಧನೆ ಎಪ್ಪತ್ತು ಕೆಲಸಗಳು Mysuru ಇಗೆ ಬಂದಂಥ ಎಪ್ಪತ್ತು ಕೆಲಸಗಳನ್ನ ಕೊಟ್ಬಿಟ್ಟು ನಾ ಈ ಕೆಲಸ ಮಾಡಿದ್ದೀನಿ ಓಟ್ ಹಾಕಿ ಅಂತ ಜನಗಳ ಮುಂದೆ ಹೋಯ್ತಾವ್ರೆ. ನಮ್ದು ಒಂದು ಒಂದೇ ಸರ್, ದೇಶಕ್ಕಾಗಿ ಮೋದಿ, Mysuru ಇಗಾಗಿ Pratap Simha ಅಂತೇಳಿ ನಾವು ಒಂದೇ ಇದ್ರಲ್ಲಿ ಕೇಳ್ತಾ ಇರೋದು. ನಾವೇನು ಕೇಳ್ತಾ ಇದೀವಿ ಅಂದ್ರೆ ಹತ್ತು ವರ್ಷದ ಕೆಲಸದಲ್ಲಿ ಯಾರು ಮಾಡಿರಲ್ಲ, ಇಪ್ಪತ್ತೆಂಟು ಎಂ ಪಿಗಳಲ್ಲಿ ಯಾರು ಈ ಕೆಲಸಗಳನ್ನ ಮಾಡಿಲ್ಲ, ಅಷ್ಟು ಕೆಲಸಗಳನ್ನ ಇವತ್ತು Pratap Simha ಅವ್ರು ಕೊಟ್ಟವ್ರೆ.
ಇವರು ನಾವು ಯುವಕರು ಯಾವ ಮಾನದಂಡದ ಮೇಲೆ ನಾವು ನಿಲ್ಲಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಭ್ರಷ್ಟಾಚಾರ ಮಾಡೋರ್ ಹಿಂದೆ ಹಿಂದೆ ನಿಲ್ಬೇಕಾ, ಅವ್ರಿಗೆ ಟಿಕೆಟ್ ಕೊಡ್ತೀರಾ? ಯಾವುದೇ ರೀತಿ ಭ್ರಷ್ಟಾಚಾರ ಮಾಡೋದಂತ ಅಭಿವೃದ್ಧಿ ಮಾಡಿದವ್ರಿಗೆ ಯಾಕೆ ಈ ಥರ ನೀವು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಯ್ತಲ್ಲ ಅಂತ ಹೇಳಿ ಹೇಳ್ತಾ ಇದ್ವಿ.